ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೆ. ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಕೆಲಸ ಎಲ್ಲ ಆಗ್ಯದ ನಂದು. ಹೆಂಗೆ ಮಾಡಲಿ ಅದಕ್ಕೆ? ಹಿಂಗೆ ತೊಳ್ದಾಕಿವೆಲ್ಲ. ಹ್ಞೂ ಹ್ಞೂ ಕಸ ಗುಡ್ಸಾಕು, ಬಟ್ಟೆ ಒಣಕವನು. ಹಾಂ, ಈಗ ಒಣಕ್ರೆ ಮತ್ತು ನಾಳಿನ ತಕವು ಏನಾಯ್ತವಂತಂದು. ಹಾಯ್, ಇವತ್ತೇನು ಮೀನೇ ಮಾಡಿಲ್ಲ. ನಮ್ಮ ಪಪ್ಪ ಬರಸಕ ಇಟ್ಟೇ ಇರ್ತದೆ ನಂದು. ನಮ್ಮ ಪಪ್ಪ ಊರಿಗೆ ಹೋಗ್ಯಾರ. ನಮ್ಮ ಪಪ್ಪ ಬರಸಕ ನೈಟೇ ಮಾಡ್ತಾ ಇರ್ತೆ. ಏನು ಭೀ ಮಾಡಲ್ ಬಿ, ಏನು ಭೀ ಇಲ್ಲ. ಅವ್ರು ಬಂದ್ರೆ ಅಂದ್ರೆ ಅವ್ರಿಗೆ ಟಿಫನ್ ಕೊಡೋದಿರ್ತುಜಿ. ಜಲ್ದಿನೇ ಹೇಳ್ತೆ, ಐದಕ್ಕೆ ಹೇಳ್ತೆ. ಅವಾಗ ಗೊತ್ತದ ನಿಮಗೆ ನಾ ಐದಕ್ಕೆ ಹೇಳ್ತೆ ಅಂತಂದು. ನಾಳೆಗೆ ಶುಕ್ರವಾರ, ಮತ್ತು too much too much too much ಕೆಲಸ ಇರ್ತದು. ಇವತ್ತು ಚಿನ್ನಿ ಸ್ಕೂಲಿಗೆ ಹೋಗಿಲ್ಲ, ಟಿ ವಿ ನೋಡ್ಕೋತ ಫೋನ್ ನೋಡ್ಕೋತ ಕುಂತಾಳೆ ಆಕಿ. ನಾ ಏನು ಇಲ್ಲ, ದೋಸೆ ಹಾಕಿ ಉಪ್ಪಿನಕಾಯಿ ಸಂಗಟ ತಿಂದು ಹೋಗ್ತೆ. ಅವ್ರವ್ರ ಅಪ್ಪ ಮಗಳು ಏನ್ಯಾಕೆ ಮಾಡ್ಕೊಂಬಲ್ಲ, I don't care ಅಲ್ವಾ? ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ಇದು ಸಿಗ್ನೇಚರ್ ಇರ್ತದೆ. ಆ್ಯಕ್ಚುಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿಲ್ಕಿ. ಹಾಯ್, ಗುಡ್ ಮಾರ್ನಿಂಗ್. ಹೆಂಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾನು ಚಲೋ ಇದ್ದೆ ಅಂತಂದು. ಇದು ಬಂದ್ಬಿಟ್ಟು signature notification. Please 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 Bidar ಹುಡುಗಿಗೆ ಸಪೋರ್ಟ್ ಮಾಡಿರಿ. ಆದಷ್ಟು ಆದಷ್ಟು ಶೇರ್ ಮಾಡಿರಿ, ಆದಷ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಕ್ಕಿ ನಂದು ನೆಟ್ ಆನ್ ಮಾಡ್ಕೊಂಡಾಳ್ ಚಿನ್ನಿ.
ನಿಂದು ಮಾಡ್ಕೋದು
ಪಪ್ಪಂದ್ರ ಫೋನ್ ಸ್ವಿಚ್ ಆಫ್ ಅದಲ್ಲ.
ನಂದೊಂದು.
ಮಾಡಿಲ್ಲ, ನಡೀತು. ಚಿನ್ನಿ ಪಾಪಂದು ಬೆಡ್ಶೀಟ್ ಎಲ್ಲ ಒಗ್ದು ಹಾಕಿದಾನ. ಈಗ ಒಣಕುರೆ ಅದು ನಾಳಿನ ತಕ ಒಣಗ್ತದವ್ರಿಗೆ ಬೇಕು ಮತ್ತೆ.
ಬೆಡ್ಶೀಟ್ ಅದು ಒಣಗ್ಲಿನ.
ಯಾಕ?
ಅದು ನನ್ ನಾ ಏನ್ ಬಾರದಂದ್ರ ಅದು ನೀರಾಗಿಂದ ನನ್ಕಿಂತ ಬಾರ ಐತದದು. ನಂಗೆ ಅದು ಎಲ್ಲ ಹೋಗ್ಲಕ್ಕ.
ಪಪ್ಪ ಒಣಗ್ಲಕ್ಕ ಹಚ್ಚ. ಕಸ ಗುಡ್ಸಕ್ ಹಂಗೆ ಗುಡ್ಸಿನ ನೋಡ ಕಸ. ಹೊರಗೆ ರಂಗೋಲಿ ಹಾಕ್ಬೇಕು, ರಂಗೋಲಿನೇ ಹಾಕಿ ನೋಡು.
ನಾ ರಂಗೋಲಿ ಹಾಕೋದು ತೋರಿಸ್ತಾ.
ನೀ ತೋರ್ಸಿಲ್ಲ ನಂದಿನ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಾ ಎರಡು ಮಾಡಿದ ತೋರಿಸ್ತಾ. ಅವ್ವ, ಇದು ಬಿ ನಾನೇ ಮಾಡಿದ, ಇದು ಬಿ ನಾನೇ ಮಾಡಿದ. ರೇನ್ಬೋ ರೇನ್ಬೋ ಸೊ ಇದು ಕಪ್ಪು ಕಪ್ಪು ಮತ್ತು ಎಲ್ಲ ಫ್ಲವರ್ಸು, ಲೀವ್ಸು ಎಲ್ಲ ಕಟ್ ಮಾಡಿ ಅನ್ಸಿದ. ಇಲ್ಲಿ ಒಂದು ಕ್ಲೌಡ್ ಕಟ್ ಮಾಡಿಸ್ಕೊಂಡು ಅದಕ್ಕೆ ಐಸ್ ಹಾಕಿ, ಸ್ಮೈಲಿ ಫೇಸ್ ಹಾಕಿ, ಎಲ್ಲ ಕಲರ್ ಕಲರ್ ಶೀಟ್ಸ್ ಅನ್ಸಿದ. So beautiful, so elegant. So ಬರ್ರಿ, ಈಗಿನ ರಂಗೋಲಿ ಹಾಕತ್ ತೋರಿಸ್ತಾ. ಇಲ್ಲದ ರಂಗೋಲಿ ತಕೋರಿ, ಹೋಗ್ರಿ. ನಂದು ಒಂದೇ ಡಿಸೈನ್ ಇರ್ತದ. ಇಲ್ಲಿ ನೋಡ್ರಿ, ನಿಮಗೆ ಭೀ ಒಂದು ಸಿಂಪಲ್ ಇರೋ ರಂಗೋಲಿ ಹಾಕಿ ಹೇಳ್ತಾ. ಸೊ ಒಂದು ಲೈನ್ ತಕೋರಿ, ನೀವು ಒಂದು ಲೈನ್ ತಕೋರಿ, ಪ್ಲಸ್ ಇಲ್ಲಿ ಹಿಂಗೆ ತಕೋರಿ, ಪ್ಲಸ್ ಆಯಿತು. ಮತ್ತು ಇಲ್ಲಿಂದ ತಕೋರಿ, ಒಂದು ಜರ ದೊಡ್ಡ ದೊಡ್ಡದೇ ತಕೋರಿ. ಇಲ್ಲಿ ಮತ್ತು ಇಲ್ಲಿಂದ ಛಿ ಹಿಂಗ ಛಿ ಹಿಂಗಾಗಿಂದ. ಇದಾದ್ಮೇಲೆ ಇಲ್ಲಿಂದ ಇಲ್ಲಿಂದ ಅಟ್ಯಾಚ್ ಮಾಡ್ಕೊರಿ, ಲೈಕ್ ಲೀಫ್. ಹಿಂಗಿಂದ ಹಿಂಗೆ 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 ಹಿಂಗಿಂದ ಹಿಂಗೆ ಹಿಂಗಿಂದ ಹಿಂಗೆ.
ಶೀ ಮತ್ತು ಇದು ಇದು ಅಟ್ಯಾಚ್. ಸೆಂಟರ್ದಾಗ ರಂಗೋಲಿ. Done.
Hi, good afternoon. ಯಪ್ಪ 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 ಯಪ್ಪ, ಹೆಂಗ ಹೆಂಗ ಆಗ್ಲತ್ತದಲ್ಲ, ಚಳಿ ಚಳಿ ಆಗ್ಲತ್ತವ. ಬೆಂಗ್ಳೂರ್ದಾಗ ಕ್ಲೈಮೇಟ್ ಹೆಂಗದ ನೋಡ್ರಿ. ಜಿನಿ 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 ಜಿನಿಲತ್ತದ ಮಳಿ, ಏನ್ ಬಿ ಗೊತ್ತಾಗಲ್ದು ಒಟ್ಟ ಹಂಗಾಗ್ಲತ್ತದ. ಯಪ್ಪ, ಮಾತಾಡ್ಲಕ್ ಬಿ ಹೊಂಟಿಲ್ಲ. ಮಳ್ಯಾಗ ವಿಡಿಯೋ ಮಾಡ್ಕೊಂಡು ನಡ್ದಿದಾನ. ಎಷ್ಟ್ ಚಲೋ ಮಳೆಯಲಿ ಜೊತೆಯಲಿ ಏನಿರ್ಬೇಕು? ಬಜ್ಜಿ ಬೋಂಡ ಇರ್ಬೇಕು, ಜೊತೆ ಗರಂ ಗರಂ ಟೀ ಕಾಫಿ ಇರ್ಬೇಕು. ಊಟರ ಬ್ಯಾಡ ಈಗ ಹಂಗ ಅನ್ಸ್ಲತ್ತದಿಲ್ಲ. ಎಲ್ಲ ಒಂದೊಂದೇ ಕಡೆ ಒಂದೊಂದೇ ಕಡೆ ನಿಂತಾರೆ ಎಲ್ಲರೂ. ಯಾಕಂದ್ರೆ ಮಳೆ ಹೊಂಟದ, ಹಳ್ಳಕ್ ಹೊಂಟದ, ಸಣ್ಣ ಹೊಂಟದ ಮಳಿ. ಅದಕ್ಕ ಎಲ್ಲ ಒಂದೇ ಕಡೆ ನಿಂತಾರ. ನಾನು ನೋಡಿ ವಿಡಿಯೋ ಮಾಡ್ಕೊಂಡು ನಡೆದಿದ್ದೆ. ಮನೆ ಊಟಕ್ಕೆ ನಡೆದಿದ್ದೆ, ಮಧ್ಯಾಹ್ನ ಊಟಕ್ಕೆ ನಡ್ದೀನಿ. ಈ ಗಿಡಗಳು ಬಂದ್ರೆ ಮತ್ತೆ ಮ್ಯಾಲಿನ ಹೆಚ್ಚಿಗೆ ಹೊಂಟದ ಮಳೆ. ಪಾಪ ಎಲ್ಲಾರು ಕವರು ಅದು ಇದು ಎಲ್ಲ ಸುತ್ಕೊಂಡು ಹೊಂಟ್ರ. ನಾ ಇವತ್ತು ಶಾಣೆತನ ಮಾಡಿ ಇದು ತಂದಿದೆ, ಛತ್ರಿ ತಂದಿದೆ. ಇಲ್ದ ನಾ ಭೀ ತರಲ್ಲ, ನಾ ಭೀ ಹಿಂಗೆ ಹೋಗ್ಬೇಕಿತ್ತು ಇಲ್ದ್ರ. ಬಟ್ ಇವತ್ತು ತಂದಿದೆ, ಛತ್ರಿ ತಂದಿದೆ.
ಇಲ್ಲೇ ಒಂದಿನ ಬಿದ್ದಿದ್ದ, ಡಮ್ ಅಂತ ಬಿದ್ದಿದ್ದ. ಅದಕ್ಕೆ ಇಲ್ಲಿ ಹಳ್ಳು ನಡೆದಿದೆ. ಕ್ಲೈಮೇಟ್ ಹಿಂಗೆ ಇದ್ರ ಹೆಂಗ ಬಟ್ಟಿ ಒಣಗಲು ನಂಬಲ್ರ ಮತ್ತು ಬಿಸಿಲೇ ಇಲ್ಲ, ಬಟ್ಟಿನೇ ಒಣಗಲು ಏನಿಲ್ಲ, ಸಾಕಾಗ್ಯದ. ನಾ ಮನೆಗೆ ಈಗ ಹೋಗಿ ಏನು ಮಾಡ್ತೆ ಗೊತ್ತದ? ಪಲಂಗ್ ಮೇಲೆಲ್ಲ ಹಾಕಿ ಬರ್ತೆ. ಮತ್ತೇನು ಮಾಡಬೇಕು ಈಗ? ಅಲ್ಲ, ಮಳೆ ಹೆಂಗೆ ಹೊಂಟ ತೋರಿಸ್ತೇನೆ ನಿಮ್ಗೆ. ಮಳೆ ಹೊಂಟಿನ ಕಾಣಲ್ ಹೊಂಟದ ಕೆಳಗೆ ನೋಡ್ರಿ. ಹಾಂ, ಈಗ ಕಾಣಾತದಿಲ್ಲ, ಸಣ್ಣ ಹೊಂಟದ ಮಳೆ. ಅಲ್ಲಿ ನೋಡ್ರಿ, ಅಲ್ಲಿ ಕಾಣಿಸ್ತದ ನಿಂದರ್. ಹಿಂಗೆ ಹೊಂಟದ ಸಣ್ಣ ಮಳೆ ಬಿದ್ದುದು. ವಿಡಿಯೋ ಮಾಡೋ ಚಕ್ಕರ್ದಾಗ ಫೋನ್ ಮೇಲೆಲ್ಲ ಮಳೆ ಹೊಂಟದ. ಎಲ್ಲ ಮಂದಿ ಹೋಗ ಬರ ಮಂದಿ ಎಲ್ಲ ನೋಡ್ಲಾರ್ತಾವ. ಹ್ಞೂ, ಸರಿ.